ಅದಾದಮೇಲೆ ಪಡವಳ್ಳಿ ಪಾಂಡವರು ಒಂದು ಶೆಡ್ಯೂಲ್ ಮಾಡಿದ್ವಿ. ಆಮೇಲೆ ಧರ್ಮಸೆರೆ ಒಂದು ಶೆಡ್ಯೂಲ್ ಮಾಡಿದ್ವಿ. ಆ್ಯಕ್ಚುಲಿ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಧರ್ಮಸೆರೆ ಒಂದು ಶೆಡ್ಯೂಲ್ ಮಾಡಿದ್ವಿ, ಪಡವಳ್ಳಿ ಪಾಂಡವರು ಒಂದು ಶೆಡ್ಯೂಲ್ ಮಾಡಿದ್ವಿ. ಆಮೇಲೆ ಡೈರೆಕ್ಟರ್ಗೆ ಅನ್ನಿಸ್ತು ಎರಡು ಒಟ್ಟೊಟ್ಟಿಗೆ ಮಾಡೋದು ಬೇಡ ಅಂತ ಅನ್ನಿಸ್ತು. ಧರ್ಮಸೆರೆಗೆ ಅಂಬಾ ಫಿಲಿಮ್ಸ್ ಅಂತ ಆರ್ತಿ ಅವ್ರದ್ದೇ ಓನ್ ಬ್ಯಾನರ್ ಅದು ಧರ್ಮಸೆರೆ. ಸೊ ಮತ್ತೆ ಅದು ಆ ಪಿಕ್ಚರ್ ಫಿನಿಶ್ ಮಾಡಿಬಿಟ್ಟು ಪಡವಳ್ಳಿ ಪಾಂಡವ್ರನ್ನ ಆಮೇಲೆ ಇದು ಮಾಡೋಣ ಅಂತ ಅಂದ್ಕೊಂಡು ಕಂಟಿನ್ಯೂಸ್ ಆಗಿ ಅದೇ 3 ಶೆಡ್ಯೂಲ್ ಅದನ್ನೇ ಮಾಡಿದ್ವಿ ಪಡವಳ್ಳಿ ಪಾಂಡವ್ರನ್ನ. ಇದೊಂದು ಶೆಡ್ಯೂಲ್ ಆಗೋಯ್ತು. ಇವ್ರು ಒಂದು ಶೆಡ್ಯೂಲಲ್ಲಿ ಏನು ಶೂಟ್ ಮಾಡಿದ್ವಿ ಅದನ್ನು ಅರ್ಧ ಸೀನ್ ಮಾಡಿ ನಿಲ್ಸಿದ್ರು ನಮ್ಮ ಡೈರೆಕ್ಟ್ರು ಅದನ್ನ ನೆಕ್ಸ್ಟ್ ಶೆಡ್ಯೂಲಲ್ಲಿ ಫುಲ್ ಸೀನ್ ಶೂಟ್ ಮಾಡ್ತಿರ್ಲಿಲ್ಲ. ಎಲ್ಲಿಗೆ ನಿಲ್ಸಿರ್ತಿದ್ರು ಅಲ್ಲಿಂದನೇ ಮಾಡ್ತಿದ್ರು. ಅದೊಂದು 6 ತಿಂಗಳಾಗೋಯ್ತು ಹತ್ತತ್ರ. ಈ ಪಡವಳ್ಳಿ ಪಾಂಡವ್ರು ರೆಡಿಯಾಗಿ ರಿಲೀಸ್ ಆಗಿ ಆಮೇಲೆ ತಿರುಗಿ ನಾವು ಶುರು ಮಾಡಿದ್ದು ಧರ್ಮಸೆರೆನ. ಲೇಟ್ ಅಂದರೆ ಇದು ಮಧ್ಯೆ ಇದನ್ನು ಮುಗಿಸ್ಬಿಡೋಣ ಒಂದು ಅಂತ, ಒಂದು ಮುಗಿಸ್ಬಿಡೋಣ. ಆಮೇಲೆ ಅದು ಮತ್ತೆ ಸ್ಟುಡಿಯೋ ಸೆಟ್ ಹಾಕಿದ್ವಿ ನಾವು. ನೆಕ್ಸ್ಟು ಹೋಗೋಷ್ಟೊತ್ತಿಗೆ ಇಡೀ ಸ್ಟುಡಿಯೋ ಸೆಟ್ ಅವರು ಕಿತ್ತು ಹಾಕಿದ್ರು. ಯಾಕೆಂದರೆ ಒಂದು ದಿನಕ್ಕೆ ಇಷ್ಟಂತ ಫ್ಲೋರ್ ಬಾಡಿಗೆ ತೊಗೋತಾರೆ, 6 ತಿಂಗಳಂದ್ರೆ ವೇಸ್ಟ್ ಆಗುತ್ತಲ್ಲ, ಸೆಟ್ ತೆಗ್ದಾಕ್ಸ್ಬಿಟ್ಟಿದ್ರು. ಬಟ್ ದತ್ತು ನನಗೆ ಒಂದು ಮೊದಲೇ ಪ್ಯಾಕಪ್ ಆಗ್ಬೇಕಾದ್ರೆ ಹೇಳ್ಬಿಟ್ಟಿದ್ರು, ರೀ ಶೆಡ್ಯೂಲ್ ಪ್ಯಾಕಪ್ ಆಗುತ್ತೆ, ಡೈರೆಕ್ಟರ್ ಅರ್ಧ ಸೀನ್ ಮಾಡಿ ನಿಲ್ಸಿದ್ದಾರೆ, ಅವ್ರಿಗೆ ಅದು ಇಂಟೂ ಗೊತ್ತಾಗಿತ್ತೇನೋ ಆ ಸಿನಿಮಾ ಮುಗಿಸೇ ಇದಕ್ಕೆ ಬರೋದು ಅಂತ. ಸೊ ಕಂಟಿನ್ಯೂಟಿ ತುಂಬ ನೀಟಾಗಿ ಎಲ್ಲ ಬರ್ಕೋಬೇಕು ನೀವು, ಫೋಟೋ ತೆಗೆಸ್ಕೊಂಬಿಡಿ ಫೋಟೋಗ್ರಾಫರ್ಗೆ ಹೇಳ್ಬಿಟ್ಟು ಎಲ್ಲ ಫೋಟೋಗಳು ತೆಗೆಸ್ಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ. ಬರ್ಕೊಂಡೇ ಬಿಟ್ಟಿದ್ವಿ ಎಲ್ಲನೂ, ಸೆಟ್ ಯಾವ ಥರ ಇರುತ್ತೆ, ಆ ಸೀನು ಅರ್ಧ ಸೀನ್ ಆದಾಗ ಯಾವ ಆರ್ಟಿಸ್ಟ್ ಎಲ್ಲಿ ನಿಂತಿದ್ರು, ಎಲ್ಲಿ ಕೈ ಇಟ್ಕೊಂಡಿದ್ರು, ಯಾವ ಬಾಗಲ್ ಮೇಲೆ ಕೈ ಇಟ್ಕೊಂಡಿದ್ರು, ಹೆಂಗೆ ಇಟ್ಕೊಂಡಿದ್ರು, ಒಂಥರ ಸ್ಕೆಚ್ ಹಾಕಿ ನಿಲ್ಲಿಸ್ಬಿಟ್ಟು ಬಿಟ್ಬಿಟ್ಟಿದ್ದೆ ನಾನು. ಸೊ ನೆಕ್ಸ್ಟ್ ಡೇ ತಿರ್ಗಾ ಫುಲ್ಲು ಪಡವಳ್ಳಿ ಪಾಂಡವ್ರು ರಿಲೀಸ್ ಆದಮೇಲೆ ಧರ್ಮಸೆರೆಗೆ ಸೆಟ್ ಹಾಕಿ ಅದನ್ನೇ ಆಲ್ಮೋಸ್ಟ್ ಅದೇ ಥರ ಇತ್ತು ಸೆಟ್ ಅದು, ಹಾಗೆ ಕಂಟಿನ್ಯೂ ಮಾಡಿ ಆಕ್ಷನ್ ಅರ್ಧ ಅವತ್ತು ಕೂಡ ಅವರು ಏನಕ್ಕೆ ಕನ್ಫ್ಯೂಷನ್ನು ಹೆಚ್ಚು ಕಮ್ಮಿ ಆಗುತ್ತೆ, ಕಂಟಿನ್ಯೂಟಿ ಮಿಸ್ ಆಗುತ್ತೆ, ಫುಲ್ ಸೀನ್ ತೆಗೇನಂತ ಫುಲ್ ಸೀನ್ ತೆಗಿಲೇ ಇಲ್ಲ. ಅರ್ಧ ಎಲ್ಲಿ ನಿಲ್ಸಿದ್ರು ಅಲ್ಲಿಂದನೇ ತೆಗೆದ್ರು ಅವರು, ಅಪ್ ಟು 6 ಮಂತ್ಸ್
ಅದೇ ಪುಟ್ಟಣ್ಣ ಸ್ಟೈಲ್ ಅದು, ಎಲ್ಲಿ ಸ್ಟಾಪ್ ಆಗಿತ್ತು ಅಲ್ಲಿಂದ ತೆಗಿಬೇಕು.
ಅಲ್ಲಿಂದನೇ. ಅಂದರೆ ಅದು ಅಂದರೆ 6 ತಿಂಗಳಾದರೆ ಅದು ಮರಿಬಾರ್ದು, ಹಾಗೆ ಇರಬೇಕು ಅಂತ ಅವರು, ಹಾಗೆ ಬೇಕು ಅಂತ. ಅಂದರೆ ಅಷ್ಟು ಪರ್ಫೆಕ್ಟ್, ಅಂದರೆ ಪರ್ಫೆಕ್ಟಾಗಿ ಇರ್ತಿತ್ತು ಅದು. ಈ ಕಂಟಿನ್ಯೂಟಿ ಗಿಂಟಿನ್ಯೂಟಿ ಬರ್ಕೊಳ್ಳಿ. ಅವಾಗ ಎಷ್ಟು ನೀಟಾಗಿ ಕಂಟಿನ್ಯೂಟಿ ಬರ್ಕೋತಿದ್ವಿ ನಾವು ಅಂತಂದರೆ, ಒಂದು ಬಳೆ ಹಾಕ್ಕೊಂಡಿದ್ರೆ ಎಷ್ಟು ಬಳೆ ಹಾಕ್ಕೊಂಡಿದ್ದಾರೆ, ಯಾವ ಕಲರ್ ಹಾಕ್ಕೊಂಡಿದ್ದಾರೆ, ಗಾಜಿಂದ ಹಾಕ್ಕೊಂಡಿದ್ದಾರೆ, ಪ್ಲಾಸ್ಟಿಕ್ ಹಾಕ್ಕೊಂಡಿದ್ದಾರೆ, ಅವ್ರ ಬ್ಲೌಸ್ ಡಿಸೈನ್ ಏನು, ಕಲರು, ಸೀರೆ, ಆ ಬಟ್ಟೆ, ಜುಬ್ಬ, ಪ್ರತಿ ಶಾಟು ಕಟ್ ಅಂತ ಹೇಳಿದಾಗ ಹಿಂಗೆ ಕೂತಿರ್ತಾರೆ. ಈಗ ನಾನು ಕೂತಿದ್ದೀನಿ ಈ ಥರ, ಸಪೋಸ್ ನನ್ನ ಹತ್ರ ಒಂದು ಹ್ಯಾಂಡ್ ಸ್ಟಿಕ್ಕು ಏನೋ ಇರುತ್ತೆ, ವಾಕಿಂಗ್ ಸ್ಟಿಕ್ಕು, ಅದು ಇಲ್ಲಿ ಇಟ್ಕೊಂಡಿರ್ತೀನಿ. ಅದು ಮಾತಾಡ್ತಾ ಮಾತಾಡ್ತಾ ಇಲ್ಲಿಂದ ಇಲ್ಲಿಗೆ ಬಂದಿರುತ್ತೆ. ನೆಕ್ಸ್ಟ್ ಶಾಟ್ಗೆ ನಾನು ಮರ್ತೋಗಿರ್ತೀನಿ, ಇಲ್ಲೇ ಇಟ್ಬಿಟ್ರೆ ಆ ಎಡಿಟಿಂಗಲ್ಲಿ ಕಟ್ ಮಾಡಿದ್ರೆ ಅದು ಜಂಪ್ ಆಗುತ್ತೆ ಆ್ಯಕ್ಚುಲಿ, ಅದು ಅಲ್ಲಿಂದ ಇಲ್ಲಿಗೆ. ಅದನ್ನು ಕೂಡ ನೋಟ್ ಮಾಡ್ತಿದ್ವಿ ನಾವು. ನಾನು ಕಲ್ತಿದ್ದು ಈ ಥರದ್ದು ತುಂಬ ಸೂಕ್ಷ್ಮಗಳನ್ನು ತುಂಬ ಕಲಿಯೋಕ್ಕೆ ಸಾಧ್ಯ ಆಗಿದ್ದು ನಮ್ಮ ಡೈರೆಕ್ಟ್ರು ಸಿನಿಮಾಗಳಲ್ಲಿ ನನಗೆ. ಯಾಕಂದರೆ ಅವ್ರು ಅಷ್ಟು ಪರ್ಫೆಕ್ಟಾಗಿರ್ತಿದ್ರು, ತಪ್ಪಾಗಿದ್ರೆ ಬಿಡ್ತಿರ್ಲಿಲ್ಲ ಅವರು. ಸೊ ಹಾಗಾಗಿ ನಾವು ಭಯದಿಂದ ನಾವು ಪ್ರತಿಯೊಂದನ್ನು ನೋಟ್ ಮಾಡ್ಕೊಳ್ಳೋದು. ಅವ್ರು ಕಟ್ಟಂದಿದ ತಕ್ಷಣ ಒಂಥರ ಈ ಹೆಂಗೆ ಕ್ಯಾಮ್ರಾದಲ್ಲಿ ನೀವು ಕ್ಲಿಕ್ ಮಾಡ್ತೀರಿ, ಫೋಟೋ ತೆಗಿತೀರಿ, ಹಂಗೆ ನನ್ನ ಮನಸ್ಸಲ್ಲಿ ಅದನ್ನು ಯಾವ್ಯಾವ ಫ್ರೇಮ್ ಹೆಂಗೆ ಹೆಂಗಿತ್ತು ಅಂತ ಒಂದು ರಿಜಿಸ್ಟರ್ ಆಗೋದು. ನೆಕ್ಸ್ಟ್ ಶಾಟ್ ಓಪನ್ ಮಾಡ್ಬೇಕಾದ್ರೆ ಎಲ್ಲಿಂದ ನಾನು ಕ್ಯಾಮ್ರಾ ಇಡಲಿ, ಆರ್ಟಿಸ್ಟ್ಗಳು ಅದೇ ಪೊಸಿಷನ್ಲಿ ಇರಬೇಕಾಗಿತ್ತು. ಕತ್ತೆ ಇಷ್ಟೆತ್ತಿದ್ರೆ ಇಷ್ಟೇ ಕತ್ತೆ ಎತ್ತಿರ್ಬೇಕಾಗಿತ್ತು. ಈಗಿನ ಸಿನಿಮಾಗಳು ನೋಡಿ ಯಾವ್ಯಾವ ಎಲ್ಲೆಲ್ಲೋ ನೋಡ್ತಿರ್ತಾರೆ, ಎಲ್ಲೆಲ್ಲೋ ಮಾಡ್ತಿರ್ತಾರೆ, ಹಾಗೆಲ್ಲ ಆಗುತ್ತೆ ಅದು. ಸೊ ಅದು ಧರ್ಮಸೆರೆ ಮಾಡಿದ್ವಿ, ಧರ್ಮಸೆರೆ ಚೆನ್ನಾಗೂ ಆಯಿತು. ಸುಮಾರು ಶೂಟಿಂಗು ಅವರು ಅಂದರೆ ಪರ್ಫೆಕ್ಟಾಗಿ ಒಂದು ಇಲ್ಲಿ ಮೈಸೂರಲ್ಲಿ ಶೂಟಿಂಗ್ ಮಾಡಿದ್ವಿ. ಅರ್ಧ ಮೈಸೂರು, ಇನ್ನು ಅರ್ಧ ಔಟ್ಡೋರ್ ಎಲ್ಲ ಮಂಗಳೂರು ಸುತ್ತಮುತ್ತ ಮಾಡಿದ್ವಿ ಅದು. ಸೊ ಮೈಸೂರಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ನಮಗೆ ಗೊತ್ತಿಲ್ಲ, ಮೈಸೂರಲ್ಲಿ ಮಲ್ಲಿಗೆ ತುಂಬ ಸಿಗುತ್ತಲ್ಲ ಈಸಿಯಾಗಿ, ತಂದೆಲ್ಲ ಅವ್ರು ಸತ್ಯಪ್ಪ ಅವ್ರಿಗೂ ಅವ್ರಿಗೂ ಇವ್ರಿಗೂ ಏನೇನು ಆರ್ತಿ ಹೆಂಗೆ ಹೆಂಗೆ ಬೇಕು ಹಂಗೆಲ್ಲ ಮಲ್ಲಿಗೆ ಎಲ್ಲ ತಂದು ಇಟ್ಬಿಟ್ವಿ. ಎಲ್ಲ ಶೂಟಿಂಗ್ ಆಯಿತು. ಅದ್ರ ಕಂಟಿನ್ಯೂಯೇಷನ್ ಯಾವುದೋ ಒಂದು ಸೀನ್ದು ಸತ್ಯಪ್ರಿಯ ಅವ್ರಿಗೆ ಅಲ್ಲಿ ಮಲ್ಲಿಗೆ ಹೋಗ್ಬೇಕಾಗಿತ್ತು ನಮಗೆ. ಎಲ್ಲಿ? ಮಂಗಳೂರಲ್ಲಿ. ಮಂಗಳೂರು ಅಂದರೆ ಆ ಕಡೆ ತುಂಬ ಇಂಟೀರಿಯರ್, ಕುಂದಾಪುರ ರೋಡಲ್ಲಿ, ಉಡುಪಿ ರೋಡಲ್ಲಿ. ಆ ಮಂಗಳೂರಲ್ಲಿ ಹೋದರೆ ನಮ್ಗೆ ಇಲ್ಲಿ ಸಿಗೋಂಥ ಮಲ್ಲಿಗೆ ಹೂವು ಸಿಗೋದಿಲ್ಲ, ಅಲ್ಲಿ ಮಂಗಳೂರಲ್ಲಿ ಸಿಗೋ ಮಲ್ಲಿಗೆ ಹೂವೇ ಬೇರೆ, ಅದು ಯಾವುದೋ ಉದ್ದಕ್ಕೇನೋ ಬೇರೆ ಥರ ಇರುತ್ತೆ ಅದು. ಮಲ್ಲಿಗೆ ಹೂವೇ ಸಿಗ್ತಾ ಇಲ್ಲ. ಬೆಳಗ್ಗೆ ಶೂಟಿಂಗ್ ಹೊರಟೋದ್ರು ಇವರು, ಸಾಂಗು ಏನೋ ಇರುತ್ತೆ ಸೀನ್ ಮಾಡ್ಬೇಕಲ್ಲಿ ಅಂತ ಅಂದ್ಕೊಂಡು ದತ್ತೋರು ಹೊರಟೋದ್ರು. ನಂಗೆ ಹೇಳಿದ್ರು, ನೀವು ಒಂದು ಗಾಡಿ ಕೊಟ್ಟೋದ್ರು ನನಗೆ, ನೀವು ಹೆಂಗಾರ ಮಾಡಿ ಹುಡುಕಿ ತೊಗೊಂಬನ್ರಿ ಮಲ್ಲಿಗೆ ಹೂವನ ಅಂತ. ಇಡೀ ಮಂಗಳೂರೆಲ್ಲ ಹುಡುಕ್ತೀನಿ, ಮಲ್ಲಿಗೆ ಹೂವಿಲ್ಲ. ಅಲ್ಲಿ ಗಾಡಿ ಬೇಕಾಯ್ತು ಅವ್ರಿಗೆ, ಗಾಡಿ ಕಳಿಸ್ಬಿಟ್ಟೆ. ಸೊ ಇಲ್ಲಿ ಒಂದು ಆಟೋ ಮಾಡ್ಕೊಂಡು ಮಂಗಳೂರೆಲ್ಲ ಹುಡುಕ್ತೀವಿ, ಎಲ್ಲೋ ಒಂದು ಕಡೆ ಒಂದಷ್ಟು ಮಲ್ಲಿಗೆ ಹೂವು ಸಿಕ್ತು. ಅದು ತೊಗೊಂಡು ವಾಪಸ್ ಹೋಗ್ಬೇಕು. ಹೆಂಗೆ ಹೋಗೋದು? ಲೊಕೇಶನ್ ಕರೆಕ್ಟಾಗಿ ಗೊತ್ತಿಲ್ಲ, ಮೊಬೈಲ್ ಇಲ್ಲ, ಎಲ್ಲಿರ್ತಾರೆ ಇವ್ರು ಶೂಟಿಂಗ್ ಅಂತ ಇಲ್ಲಿ ಹೋಗಿರ್ತಾರೆ, ಅದು ಗೊತ್ತಿರುತ್ತೆ ನನಗೆ. ಯಾಕೆಂದ್ರೆ ಲೊಕೇಶನ್ ನೋಡೋಕೆ ಹೋಗಿದ್ದೆ ನಾನು ಡೈರೆಕ್ಟರ್ ಜೊತೆಗೆ, ಧರ್ಮಸ್ಥಳ ಲೊಕೇಶನ್ ನೋಡೋಕ್ಕೆ. ದತ್ತು ಬಂದಿಲ್ಲ, ನಾನು ಹೋಗಿದ್ದೆ, ನಾನು ಕರ್ಕೊಂಡು ಹೋಗಿದ್ದೆ ಡೈರೆಕ್ಟ್ರು, ಲೊಕೇಶನ್ ನೋಡೋಕೆ ಬಾ ಅಂತ. ನಾನು, ಮಾರುತಿರಾವ್ ಕ್ಯಾಮ್ರಾಮನ್, ನಮ್ಮ ಡೈರೆಕ್ಟ್ರು ಹೋಗಿದ್ವಿ ನಾವು. ಸೊ ಅದು ಗೊತ್ತಿದೆ ನನಗೆ, ನಾವು ನೋಡಿದ್ವಿ ಇಂಥ ಕಡೆ ಮಾಡ್ತಾರೆ ಅಂತ. ಬಟ್ ಹೇಳೋಕ್ಕಾಗಲ್ಲ, ಇಲ್ಲಿ ಮಾಡ್ತಾ ಮಾಡ್ತಾ ಮುಂದಕ್ಕೆ ಎಲ್ಲ ಹೊರ್ಟೋಗ್ತಾರೆ ಅವ್ರು. ಸೊ ಇಲ್ಲಿಂದ ಒಂದು ಟ್ಯಾಕ್ಸಿ ಮಾಡಿಕೊಂಡು 10 ಕಿಲೋಮೀಟ್ರ್ ಒಳಗಡೆ ಹೋಗಿ ನಾನು ಹುಡುಕಿ ಮಲ್ಲಿಗೆ ಹೂವೆಲ್ಲ ಕೊಟ್ಟು, ಡೈರೆಕ್ಟ್ರಿಗೆ ಗೊತ್ತೇ ಆಗಿಲ್ಲ ನಾವು ಮಲ್ಲಿಗೆ ಹೂವು ಏನು ಮಾಡಿದ್ವಿ, ಏನು ಕಷ್ಟಪಟ್ಟಿದ್ದೀವಿ, ಗೊತ್ತಾಗಬೇಕು ಅಂತಲೂ ಇಲ್ಲ, ಅವ್ರಿಗೆ ಗೊತ್ತಾಗ್ತಾನೆ ಎಷ್ಟೊಂದು ವಿಷಯ ಗೊತ್ತೇ ಆಗ್ತಿಲ್ಲ. ಹೆಂಗೆ ಮಾಡಿ ನಾವು ಮ್ಯಾನೇಜ್ ಮಾಡಿಬಿಟ್ಟಿರ್ತೀವಿ. ಇಲ್ಲಿ ಬರೀತಾರೆ, ಅವ್ರಿಗೆ ಕೋಪ ಒಂದೊಂದ್ಸರಿ ಮೂಗಿನ ತುದಿಗೆ ಬಂದ್ಬಿಡೋದು. ಅದು ಸಾಂಗ್ ಮಾರ್ಕ್ ಮಾಡ್ತಿದ್ರಲ್ಲಿ, ಗೊತ್ತಲ್ಲ ಬ್ಯಾಕ್ ವಾಟ್ರೆಲ್ಲ, ಆ ಮಂಗಳೂರು ಪಕ್ಕದಲ್ಲೆಲ್ಲ ಆ ನದಿ ತೀರದಲ್ಲಿ ಈ ಸಂಭಾಷಣೆ ಸಾಂಗ್ ಮಾಡ್ತಿದ್ವಿ ನಾವು. ಮಾಡ್ತಿದ್ವಿ, ಕೂತ್ಕೊಂಡ್ವಿ ಎಲ್ಲ ಮಧ್ಯಾಹ್ನದ ಹೊತ್ತು ಏನೇನು ಮಾಡಿದ್ವಿ ಅಂತ ಅಂತಿದ್ರು. ನಾನು ಪಕ್ಕದಲ್ಲಿ ಹೇಳ್ತಾ ಇದ್ದೆ. ಅಷ್ಟೊತ್ತಿಗೆ ಅವರೇ ಧರ್ಮಸೆರೆ ಅಷ್ಟೊತ್ತಿಗೆ ನಾನು ದತ್ತು ಎಲ್ಲ ಆಲ್ಮೋಸ್ಟ್ ನನ್ನ ಮೇಲೇ ಬಿಟ್ಬಿಡೋರು. ಹಾಡು ಬರೆಯೋದು, ಹಾಡು ಮಾರ್ಕ್ ಮಾಡ್ಕೊಳ್ಳೋದು, ಡೈರೆಕ್ಟ್ರಿಗೆ ಯಾವ ಮಾರ್ಕಿಂದ ಎಲ್ಲಿಂದ ಆಗಿದೆ ಅಂತ ಹೇಳೋದು, ಅದೆಲ್ಲ ನನಗೆ ಬಿಡೋರು. ಅವ್ರ ಹತ್ರ ಡ್ಯಾನ್ಸ್ ಮಾಸ್ಟರ್ ಇರ್ತಿಲ್ಲ, ಡೈರೆಕ್ಟರ್ ತೆಗೀರಲ್ಲ ಹೆಚ್ಚು ಕಡಿಮೆ. ಅನ್ಲೆಸ್ ಡ್ಯಾನ್ಸ್ ಮೂವ್ಮೆಂಟ್ ಇಲ್ಲದೆ ಇದ್ದರೆ ನಮ್ಮ ಪಿಕ್ಚರಲ್ಲಿ ಡ್ಯಾನ್ಸ್ ಮಾಸ್ಟರ್ಗಳು ಇರ್ತಿರ್ಲಿಲ್ಲ. ಸೊ ಒಂದು ಹೇಳ್ತಾ ಇದ್ದೆ, ಅವ್ರು ನಾನು ಮಾರ್ಕ್ ಮಾಡಿ, ಇನ್ನೇನಕ್ಕೆ ಮಾರ್ಕ್ ಮಾಡಿಲ್ಲ, ಪೆನ್ ಕೊಡೋದ್ರು, ಪೆನ್ ಕೊಟ್ಟೆ.
ಬರೆದ್ರು, ಅದು ಬರೀಲಿಲ್ಲ ಪೆನ್ನು ಪೇಪರ್ ಮೇಲೆ ಹಿಂಗೆ ಇದಾಗಿದೆ ತಾನೆ, ಇದು ಮಾರ್ಕ್ ಮಾಡಬೇಕು ತಾನೆ, ನಾನು ಯಾವುದೋ ದೇವಸ್ಥಾನ ಮರ್ತಿದ್ನೋ ಅಥವಾ ಮಾರ್ಕ್ ಮಾಡ್ಕೋತಿದ್ನೋ ನಂಗಂತೂ ಗೊತ್ತಿರ್ತದೆ ಆಗಿದೆ ಅಂತ ಮಾಡ್ತಾ ಇದ್ದೆ. ಆಮೇಲೆ ಹಿಂಗೆ ಹಿಂಗೆ ಹೇಳಿದ್ರು, ಅದು ಬರೀಲಿಲ್ಲ. ಅದು ಇನ್ನೊಂದ್ಸರಿ ಹೇಳಿದ್ರು, ಬರೀಲಿಲ್ಲ. ಪೆನ್ ತೆಗೆದು ನದಿಗೆ ಎಸ್ಬಿಟ್ರು. ಇನ್ಸ್ಟೆಂಟಾಗಿ ಅದು ಹಂಗೆ ಬಂದ್ಬಿಡೋದು. ಸೊ ಅವಾಗ ಏನಾಗುತ್ತೆ, ಆ ಥರದ್ದು ಒಂದು ಎರಡು ಇನ್ಸಿಡೆಂಟ್ ನಮ್ಮ ಜೊತೆಗೆ ಆಗ್ಬಿಟ್ರೆ ಸೊ ಎಷ್ಟೊಂದು ಅಲರ್ಟ್ ಆಗ್ತೀವಿ ನಾವಂದರೆ ಆಲ್ಮೋಸ್ಟ್ ಈ ತಪ್ಪೇ ಮಾಡದೇ ಇರೋ ಸ್ಥಿತಿಗೆ ಬರ್ತೀವಿ ಅವ್ರ ಹತ್ರ ಇದ್ದಾಗ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಈ ರಂಗನಾಯಕಿ ಅಂಥ ಟೈಮಲ್ಲೆಲ್ಲ ಆಲ್ಮೋಸ್ಟ್ ಏನು ತಪ್ಪೇ ಆಗಿಲ್ಲ ನನಗೆ. ಧರ್ಮಸೆರೆ ಆದಮೇಲೆ ರಂಗನಾಯಕಿಗೆ ಅಸೋಸಿಯೇಟ್ ನಾನೇ, ದತ್ತು ಅವ್ರು ಇರಲಿಲ್ಲ.
ಧರ್ಮ ಸರ್ ಏನಾಯ್ತಪ್ಪ ಇದು?
ಚೆನ್ನಾಗಾಯ್ತು ಪಿಕ್ಚರ್ ಅದು, ಚೆನ್ನಾಗಾಯ್ತು ಪಿಕ್ಚರ್ ನೋಡ್ತಾ, ಅದೇನು ಲಾಸ್ ಆಗಲಿಲ್ಲ ಪಿಕ್ಚರ್ ಅದು. ಅವರು ಅಮಿ ಫಿಲಿಮ್ನವ್ರು ತೊಗೊಂಡಿದ್ರು. ಅಮಿ ಫಿಲಿಮ್ಸ್ ದೇಸಾಯಿ ಇದ್ರಲ್ಲ, KC Desai, ಅವ್ರು ನಾಗರಾಜ ರಾಯರು ಅಂತಿದ್ರು, ಅವ್ರು ತೊಗೊಂಡಿದ್ರು ಆ ಸಿನಿಮಾ. ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿ ಹೋಯ್ತು, ಚೆನ್ನಾಗಿ ಹೋಯ್ತು ಪಿಕ್ಚರು. ಆ ಸಿನಿಮಾದಲ್ಲಿ ಪ್ರಾಫಿಟ್ ಅಂತ ಒಟ್ಟಲ್ಲಿ ಇದು ಲಾಸ್ ಆಗಲಿಲ್ಲ ಆ ಸಿನಿಮಾ, ಫಲಿತಾಂಶ ಲಾಸ್ ಆಗಿತ್ತಲ್ಲ ಫುಲ್ಲು, ಇದು ಇದಾಗಲಿಲ್ಲ. ಅದಾದಮೇಲೆ ಧರ್ಮಸೆರೆ ಆದಮೇಲೆ ಇದು ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೆ ತಯಾರಿ ಮಾಡಿಕೊಂಡ್ರು. ಅಶ್ವತ್ಥ ಅಂತ ಒಬ್ಬರು ಕಾದಂಬರಿಕಾರರಿದ್ರು, ಅವ್ರದ್ದು ಕತೆ ಅದು,
ಯಾವುದು?
ರಂಗನಾಯಕಿದು ಕಾದಂಬರಿ ಅದು. ಅವರು ನಾನು ಮೈಸೂರಲ್ಲಿದ್ದರು ಅವರು ಆ್ಯಕ್ಚುಲಿ, ಅವ್ರು ಮೈಸೂರಲ್ಲಿ ಅವ್ರ ಮನೆಗೆ ಹೋಗಿ ಅವ್ರ ಹತ್ರ ಮಾತಾಡಿ ನನ್ನ ಕಳಿಸಿದ್ರು ಡೈರೆಕ್ಟ್ರು, ಹೋಗಿ ಮಾತಾಡ್ಕೊಂಡು ಬನ್ನಿ ಅಂತ ಮಾತಾಡ್ಕೊಂಡು ಇದು ಮಾಡ್ಕೊಂಡು ಬಂದ್ವಿ. ರಂಗನಾಯಕಿ ಮಾಡೋಣ ಅಂತ ಆಯಿತು. ಮಾಡೋಕ್ಕೆ ಆ ತಿಮ್ಮಣ್ಣವರು ಪಡವಳ್ಳಿ ಪಾಂಡೆಯವ್ರಿಗೆ ದುಡ್ಡು ಹಾಕಿದ್ರಲ್ಲ, ಫೈನಾನ್ಸ್ ಮಾಡಿದ್ರಲ್ವ ಅವರು, ಅದರಲ್ಲಿ ಚೆನ್ನಾಗಿ ಲಾಭ ಬಂತು ಪಡವಳ್ಳಿ ಪಾಂಡವರಲ್ಲಿ. ಚೆನ್ನಾಗೋಯ್ತು ಪಿಕ್ಚರ್, ಎಲ್ಲ ಊರಲ್ಲೂ ಚೆನ್ನಾಗೋಯ್ತು ಪಿಕ್ಚರು.
ಸರ್, ರಂಗನಾಯಕಿ ಬರಕ್ ಮುಂಚೆ ಈ ಪುಟ್ಟಣ್ಣನ ಮೇಲೆ ಕಾಸು ಹಾಕಿದ್ರೆ ವಾಪಸ್ ಬರಲ್ಲ.
ಹಾಂ, ಪಡವಳ್ಳಿ ಪಾಂಡವರು ಬಂತು, ಶುಭಮಂಗಳ ಲಾಭ ಮಾಡಿದೆ, ಬಿಳಿ ಹೆಂಡತಿ ದುಡ್ಡು ಮಾಡಿದೆ, ಉಪಾಸನೆ ದುಡ್ಡು ಮಾಡಿದೆ, ಗೆಜ್ಜೆ ಪೂಜೆ ದುಡ್ಡು ಮಾಡಿದೆ, ದುಡ್ಡು ಮಾಡಿದೆ ಅವೆಲ್ಲ ಸಿನಿಮಾಗಳು. ಅದು ಗೊತ್ತಾಗ್ತಿಲ್ಲ ಇವಾಗ ಏನಾಗುತ್ತೆ. ಇವಾಗ ಬಂದಿದ ತಕ್ಷಣನೇ ಮೊದಲನೇ ವಾರ ಇಷ್ಟು ಕೋಟಿ ಬಂತು ಅಂತ ಶುರು ಆಯ್ತು, ಇವಾಗ ಮೊದಲನೇ ಶೋಗೆ ಇಷ್ಟು ಕೋಟಿ ಬಂತು ಅಂತ ಶುರು ಆಗುತ್ತೆ. ಅವಾಗ ಆ ಥರದ್ದೇನು ಆಗ್ತಿರ್ಲಿಲ್ವಲ್ಲ. ಆಮೇಲೆ ಈಗ ಅಲ್ಲಿವರೆಗೂ ನನ್ಗೆ ಗೊತ್ತಿರೋ ಪ್ರಕಾರ ಬೇರೆಯವರು ದುಡ್ಡು ಹಾಕ್ತಿದ್ರು, ಡಿಸ್ಟ್ರಿಬ್ಯೂಟರ್ಗಳು ದುಡ್ಡು ಕೊಡೋರು, ಅವ್ರ ದುಡ್ಡು ಆದ್ಮೇಲೆ ಇವ್ರಿಗೆ ದುಡ್ಡು ಬರೋದು. ಸೊ ದುಡ್ಡು ಬರ್ತಿತ್ತು ದುಡ್ಡು. ಹಿಂಗೆ ಇವಾಗಿನ ಥರ ಅಷ್ಟು ಕೋಟಿ ಒಂದೇ ದಿನದಲ್ಲಿ ಬಂತು, ಒಂದೇ ವಾರದಲ್ಲಿ ಇಷ್ಟು ಕೋಟಿ ಬಂತು, ಆ ಥರದ್ದೆಲ್ಲ ಇರ್ತಿರ್ಲಿಲ್ಲ ಅವಾಗ ಅಷ್ಟೇ. ಆಮೇಲೆ ಆ ದುಡ್ಡು ಬರೋದು ನಿಧಾನ ಆಗ್ತಿತ್ತು. ಯಾಕೆ ಆಗ್ತಿತ್ತು ಅಂದರೆ ಒಂದು 18-20 ಪ್ರಿಂಟ್ ಹಾಕಿದಾಗ ಎ ಸೆಂಟರ್ಸಲ್ಲಿ ಮಾತ್ರ ಮೊದಲು ರಿಲೀಸ್ ಮಾಡ್ತಿದ್ವಿ. ದುಡ್ಡು ಬರೀ ಎ ಸೆಂಟರ್ಸಲ್ಲೇ ಅಲ್ಲ, ಬಿ ಸೆಂಟರ್ಸು, ಸಿ ಸೆಂಟರ್ಸ್ ತನಕ ಇರ್ತಿತ್ತು. ನಿಮ್ಗೆ ವರ್ಷಗಟ್ಟಲೆ ಆದ್ರೂ ದುಡ್ಡು ಬರೋದು. ಎಷ್ಟೊಂದು ಸಾರಿ ನಮ್ಮದು ಧರ್ಮಸೆರೆನ ಮಾನಸ ಸರೋವರನ ಸಿನಿಮಾ ಆದಮೇಲೆ ಅಮ್ಮಿ ಫಿಲಿಮ್ಸ್ನವರು ನಾಗರಾಜರಾಯರು ಸಿನಿಮಾ ರಿಲೀಸ್ ಆಗಿ ಒಂದು ವರ್ಷ ಆದಮೇಲೆನೋ ಏನೋ ಫೋನ್ ಮಾಡಿ, ಪುಟ್ಟಣ್ಣ ನಿಮ್ದೊಂದು ಇಷ್ಟೊಂದು ದುಡ್ಡಿದೆ ತೆಗೆದಿಟ್ಟಿದೆ ಇಲ್ಲಿ, ಅಷ್ಟು ದಿವಸದಿಂದ ಯಾರೂ ಬರಲಿಲ್ಲ, ನಮಗೂ ಇದನ್ನು ಕಳ್ಸೋಕ್ಕಾಗಲಿಲ್ಲ, ನೀವು ಯಾರನ್ನಾರು ಹುಡುಗನ ಕಳಿಸ್ತೀರಾ, ನಮ್ಮ ಹುಡುಗನ ಕಳ್ಸೋದಂತ ಫೋನ್ ಮಾಡಿ ಹೇಳ್ಬಿಟ್ಟು ದುಡ್ಡು ಕಳ್ಸಿದಾರೆ ಅವರು, ಅಮ್ಮಿ ಫಿಲಿಮ್ಸ್ ಅವರು.
ಮಾನಸರೋವರದ್ದು ನಾನೇ ಹೋಗಿ ಕವರಲ್ಲಿ ಹಾಕಿ ಸೀಲ್ ಮಾಡಿಕೊಟ್ಟಿದ್ರು ಅವರು. ಇಲ್ಲಿ ಅವಾಗ ಅಲಂಕಾರ ಟಾಕೀಸ್ ಇತ್ತು, ಇವಾಗ ಅಲಂಕಾರ ಪ್ಲಾಜಾ ಇದೆಯಲ್ಲ, ಅಲಂಕಾರ ಟಾಕೀಸ್ ಇತ್ತು. ಅವ್ರದ್ದು ಆಫೀಸು ಅಲ್ಲೇ ಇತ್ತು, ಅಲಂಕಾರ ಟಾಕೀಸಲ್ಲೇ ಆಫೀಸ್ ಇತ್ತು, ಅಮಿ ಫಿಲ್ಮ್ಸ್ ಆಫೀಸು ಮಾಡಿ ಮೇಲೆ. ಅಲ್ಲಿ ಹೋಗಿ ಅವ್ರ ಕವರಲ್ಲಿ ಹಾಕಿ ದುಡ್ಡು ಕೊಟ್ಟು ನನಗೆ ಕಳಿಸಿದ್ದಾರೆ. ಅಂದರೆ ಜನನೂ ಹಂಗೆ ಇರ್ತಿದ್ರು, ಒಂದು ನಂಬಿಕೆ ಮೇಲೆ ವ್ಯವಹಾರ ಆಗ್ತಿತ್ತು, ಮೋಸ ಆಗ್ತಿರ್ಲಿಲ್ಲ. ಅವಾಗ ದುಡ್ಡು ಬರೋದು, ತುಂಬ ದಿವಸದ ತನಕ ದುಡ್ಡು ಬರೋದು. ಅದೆಲ್ಲ ಫಸ್ಟು ರಿಲೀಸ್ ಆದಮೇಲೆ ಅದನ್ನು ಇಷ್ಟು ವರ್ಷಕ್ಕೆ, 5 ವರ್ಷಕ್ಕೆ ಅಂತ ಕೊಟ್ಬಿಡೋರು, ಇಷ್ಟು ಅಮೌಂಟ್ಗೆ ಅಂತ. ಸೊ ಲಾಸ್ ಆಗ್ತಿರ್ಲಿಲ್ಲ, ದುಡ್ಡು ಜಾಸ್ತಿ ಖರ್ಚಾಗ್ತಿರ್ಲಿಲ್ಲ ಅವಾಗ. ಮಾನಸರೋವರ ದುಡ್ಡು ಮಾಡ್ತು,
ಪುಟ್ಟಣ್ಣ ಸಿನಿಮಾದಲ್ಲಿ ಕಳ್ಕೊಂಡಿದ್ದು
ಧರ್ಮಸೆರೆನಲ್ಲಿ ಲಾಭ ಬರಲಿಲ್ಲ, ಲಾಸ್ ಆಯಿತು, ಫಲಿತಾಂಶ ಲಾಸ್ ಆಯಿತು, ಧರ್ಮಸೆರೆ ಲಾಸ್ ಆಯಿತು.
ಲಾಸ್ ಆಯ್ತು.
ಆಮೇಲೆ ಇದು ಮಸಣದು ಲಾಸ್ ಆಯಿತು. ಅದು ಬಿಟ್ಬಿಟ್ರೆ ಋಣಮುಕ್ತಳೂ ದುಡ್ಡು ಬಂದಿದೆ, ಹಾಕಿ ದುಡ್ಡು ಬಂದಿದೆ. ಆಮೇಲೆ ಅಮೃತಗಳಿಗೆ ದುಡ್ಡು ಬಂದಿದೆ. ಮಾನಸರೋವರ ಲಾಭನೇ ಬಂತು ಚೆನ್ನಾಗಿ. ರಂಗನಾಯಕಿ ಲಾಸ್ ಆಯಿತು. ರಂಗನಾಯಕಿ ಲಾಸಿಗೆ ಬೇರೆ ಬೇರೆ ಕಾರಣ ಇದೆ. ಅದು ಆ ಸಿನಿಮಾನೂ 85 ದಿವಸ ಹೋಯ್ತು, ಅದು ಪಿಕ್ಚರು ರನ್ನಾಗಿನೂ ಅದರಲ್ಲಿ ಜಾಸ್ತಿ ನಿರೀಕ್ಷೆ ಮಾಡಿದಷ್ಟು ಇವರು ಓವರ್ ಎಕ್ಸ್ಪೆಂಡಿಚರ್ ಆಗುತ್ತೆ ಸ್ವಲ್ಪ. ಅದು ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka, Chitraloka.